ಸ್ನೇಹಿತರೆ, ನಾವು ಸಾಂಗತ್ಯ ಕನ್ನಡದ ಒಂದು ಛಂದರೂಪ, ಇದರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಸಾಂಗತ್ಯ ದೇಶೀಯ ಮತ್ತು ಅಂಶಗಣಾನ್ವಿತವಾದಂಥ ಪದ್ಯಜಾತಿ. ಅಂಶಗಣಾನ್ವಿತವಾಗಿಯೇ ಹುಟ್ಟಿ ಅಂಶಗಣಾನ್ವಿತವಾಗಿಯೇ ಮುಂದುವರೆದಂಥ ಜನಪ್ರಿಯ ಪದ್ಯಜಾತಿ ಅಂತ ಹೇಳ್ತೀವಿ. ಯಾಕೆ ಅಂಶಗಣಾನ್ವಿತವಾಗಿ ಹುಟ್ಟಿ ಅಂಶಗಣಾನ್ವಿತವಾಗಿಯೇ ಮುಂದುವರೀತು ಅಂತ ಹೇಳಿದರೆ, ನಾವು ತ್ರಿಪದಿಯನ್ನು ನೋಡಿದಾಗ ಅದು ಅಂಶಗಣಾನ್ವಿತವಾದಂಥದ್ದು ಮುಂದೆ ಮಾತ್ರಾಗಣಾನ್ವಿತವಾಗಿ ಹೋಗ್ತವೆ. ಆದರೆ ಸಾಂಗತ್ಯ ಆ ರೀತಿಯಲ್ಲ. ಈ ಅಂಶಗಣಾನ್ವಿತವಾದಂಥ ಛಂದಸ್ಸು, ಇದ್ರ ಬಗ್ಗೆ ನಾನು ತ್ರಿಪದಿ ಹೇಳಬೇಕಾದ್ರೆ ಹೇಳಿದ್ದೆ, ಅಕ್ಷರಗಣ, ಮಾತ್ರಾಗಣ ಮತ್ತು ಅಂಶಗಣ ಅಂತ ಹೇಳಿ. ಅಕ್ಷರಗಣ ಅಕ್ಷರ ವೃತ್ತಗಳು ಬರ್ತವೆ, ಕ ಖ್ಯಾತ ಕರ್ನಾಟಕ ವೃತ್ತಗಳು. ಮಾತ್ರಾಗಣದಲ್ಲಿ ಮಾತ್ರಾ ವೃತ್ತಗಳು ಅಂತ ಹೇಳಿದ್ವಿ, ಕಂದ ಪದ್ಯ, ರಗಳೆ, ಷಟ್ಪದಿ ಅಂತ. ಹಾಗೆಯೇ ನಾವು ಅಂಶಗಣಾನ್ವಿತವಾದಂಥ ಛಂದೋರೂಪಗಳು ಅಂದರೆ ತ್ರಿಪದಿ ಮತ್ತು ಸಾಂಗತ್ಯ ಅಂತ ಆ ತರಗತಿಯಲ್ಲಿ ಹೇಳಿದ್ದೆ. ಅಂಶಗಣಗಳನ್ನು ಇಲ್ಲಿ ಮಾಪನ ಮಾಡ್ತಾರೆ ಅಂತ ಹೇಳಲಾಗಿತ್ತು. ಕನ್ನಡ ಸಾಹಿತ್ಯದಲ್ಲಿ ಸಾಂಗತ್ಯ ಕಾಣಿಸ್ಕೊಂಡದ್ದು ಬಹಳಷ್ಟು ತಡವಾಗಿ ಅಂತ ಹೇಳಲಾಗ್ತದೆ. ಚಂಪು ಷಟ್ಪದಿಗಳ ತರುವಾಯ ಸಾಂಗತ್ಯ ಪ್ರಕಾರ ಸೃಷ್ಟಿಯಾಯಿತು ಅಂತ. ಸುಮಾರು ಹದಿನೈದನೇ ಶತಮಾನದವರೆಗೂ ಪ್ರಕಟವಾದಂಥ ಯಾವ ಕೃತಿಗಳಲ್ಲೂ ಸಾಂಗತ್ಯದ ಛಂದಸ್ಸಿನ ಬಗ್ಗೆ ಉಲ್ಲೇಖ ಇಲ್ಲ. ಅಂದರೆ ನಾವು ಚಂಪು ಕಾವ್ಯಗಳಲ್ಲಿ ತ್ರಿಪದಿ ರಗಳೆ ಇರುವುದ್ರ ಬಗ್ಗೆ ಉಲ್ಲೇಖ ಹೇಳ್ತೀವಿ ನಾವು, ಕವಿರಾಜ ಮಾರ್ಗದಿಂದ ಹಿಡಿದು ಆ ಥರ ಉಲ್ಲೇಖಗಳನ್ನು ಹೇಳ್ತೀವಿ. ತ್ರಿಪದಿಯನ್ನು ಬಳಸಲಾಗ್ತಾ ಇತ್ತು, ರಗಳೆಯನ್ನು ಬಳಸಾಗ್ತಾ ಇತ್ತು ಅಂತ. ಆದರೆ ಸಾಂಗತ್ಯ ಪ್ರಕಾರ ಎಲ್ಲಿಯೂ ಏನು ಅಂದರೆ ನಮಗೆ ಕಾಣಸಿಗೋದಿಲ್ಲ. ಯಾಕಂದರೆ ಅದು ಸೃಷ್ಟಿಯಾಗಿದ್ದೇ ಹದಿನೈದನೇ ಶತಮಾನದಲ್ಲಿ, ಹದಿನೈದು ಶತಮಾನದ ಆದಿಯಲ್ಲಿ ಅಂತ ಹೇಳಲಾಗ್ತದೆ. ಈ ರೀತಿ ಸೃಷ್ಟಿಯಾದಂಥ ಸಾಂಗತ್ಯ ಷಟ್ಪದಿಯಷ್ಟೇ ಜನಪ್ರಿಯ ಪ್ರಕಾರವಾಗಿತ್ತು ಅಂತ ಹೇಳಲಾಗ್ತದೆ. ಐವತ್ತು ಪದ್ಯಗಳಿಂದ ಸುಮಾರು ಹತ್ತು ಸಾವಿರ ಪದ್ಯಗಳವರೆಗೆ ಸಾಂಗತ್ಯಗಳನ್ನು ರಚಿಸಿದಂತಹ ಕವಿಗಳು ನಮ್ಮ ಕನ್ನಡದಲ್ಲಿ ಇದ್ದಾರೆ ಅಂತ ಹೇಳಲಾಗ್ತದೆ. ಇನ್ನು ಸಾಂಗತ್ಯದ ಲಕ್ಷಣಗಳನ್ನು ನೋಡಬೇಕು ಅಂತಂದರೆ, ಸಾಂಗತ್ಯದ ಲಕ್ಷಣಗಳಲ್ಲಿ ಮೊದಲನೆಯದು ನಾಲ್ಕು ಚರಣಗಳನ್ನು ಇದು ಹೊಂದಿರುವಂಥದ್ದು. ನಾಲ್ಕು ಚರಣಗಳು ಅಂತಂದರೆ ಅಲ್ಲಿ ನಾಲ್ಕು ಪದ್ಯಗಳು ಅಂತ ಅಥವಾ ನಾಲ್ಕು ಸಾಲುಗಳು ಅಂತ ಹೇಳಿ ಹೇಳ್ತೀವಿ. ಒಂದು ಮತ್ತು ಮೂರನೇ ಚರಣಗಳು, ಒಂದು ಮತ್ತು ಮೂರನೇ ಚರಣಗಳೇನು ಅಂದರೆ ಹಿರಿಯ ಚರಣಗಳಾಗಿರ್ತವೆ. ಅದು ನಾಲ್ಕು ವಿಷ್ಣುಗಣಗಳಿಂದ ಕೂಡಿರ್ತದೆ ಅಂತ ಹೇಳಲಾಗ್ತದೆ. ಇನ್ನು ನಂತರ ಎರಡು ಮತ್ತು ನಾಲ್ಕನೇ ಚರಣಗಳು, ಎರಡು ಮತ್ತು ನಾಲ್ಕನೇ ಚರಣಗಳು ಕಿರಿಯ ಚರಣಗಳಾಗಿದ್ದು, ಇವು ಕಿರಿ ಚರಣಗಳಾಗಿದ್ದು ಎರಡು ವಿಷ್ಣುಗಣ ಹಾಗೆ ಕೊನೆಗೊಂದು ಬ್ರಹ್ಮಗಣದಿಂದ ಕೂಡಿರ್ತದ ಅಂತ ಹೇಳ್ಬೋದು. ಇಲ್ಲಿ ನಾವು ನೋಡ್ಬೋದು, ಒಂದು ಪದ್ಯದ ಸಾಲಿನ ರೀತಿ ನಾನು ಕೊಟ್ಟಿರುವಂಥದ್ದು. ನಾಲ್ಕು ಸಾಲುಗಳು, ಆಗಲೇ ಹೇಳಿದ ಹಾಗೆ ನಾಲ್ಕು ಸಾಲುಗಳಿದೆ. ಒಂದು ಮತ್ತು ಮೂರನೇ ಸಾಲುಗಳು ಹಿರಿಯ ಚರಣಗಳು, ಅಂದರೆ ಸಾಲುಗಳು ದೊಡ್ಡದಾಗಿರ್ತದೆ ಅಂತ ಹೇಳಾಗ್ತಾರೆ. ಹಾಗೆ ಎರಡು ಮತ್ತು ನಾಲ್ಕನೇ ಸಾಲುಗಳು ಕಿರಿಯ ಸಾಲುಗಳು. ಇಲ್ಲಿ ಹೇಳಿದ ಹಾಗೆ ಮೂ ಒಂದು ಮತ್ತು ಮೂರನೇ ಸಾಲುಗಳಲ್ಲೇನು ಅಂತಂದರೆ ನಾವು ನಾಲ್ಕು ವಿಷ್ಣುಗಣಗಳಿರುವಂಥದ್ದನ್ನು ನೋಡ್ತೀವಿ. ಹಾಗೆ ಮೂರನೇ ಸಾಲಲ್ಲೂ ಒಂದನೇ ಸಾಲು ಮತ್ತು ಮೂರನೇ ಸಾಲಲ್ಲೂ ನಾಲ್ಕು ನಾಲ್ಕು ವಿಷ್ಣುಗಣಗಳಿರುವುದಾದರೆ ಎರಡು ಮತ್ತು ನಾಲ್ಕನೇ ಚರಣಗಳಲ್ಲಿ ಅಥವಾ ಸಾಲುಗಳಲ್ಲಿ ಎರಡು ವಿಷ್ಣುಗಣ ಹಾಗೆ ಒಂದು ಬ್ರಹ್ಮಗಣ, ಎರಡು ವಿಷ್ಣುಗಳ ಗಣಗಳಿರ್ತಾವೆ, ಒಂದು ಬ್ರಹ್ಮಗಣಗಳು ಅಲ್ಲಿ ಇರ್ತಾವೆ ಅನ್ನುವಂಥದ್ದನ್ನು ನಾವು ತಿಳ್ಕೊಬಹುದು ಅಂತ. ಇನ್ನು ನಂತರ ಮತ್ತೊಂದು ಲಕ್ಷಣ ಅಂದರೆ ಆದಿಪ್ರಾಸ ನಿಯತವಾಗಿ ಇರ್ತದೆ. ಆದಿಪ್ರಾಸ ನಿಯತವಾಗಿ ಇರ್ತದೆ ಅಂತಂದರೆ ಪ್ರತಿ ಸಾಲಿನ ದ್ವಿತೀಯಾಕ್ಷರ ನೀವು ಇಲ್ಲಿ ಗಮನಿಸ್ಬೋದು ಉದಾಹರಣೆಯಲ್ಲಿ. ದ್ವಿತೀಯಾಕ್ಷರ ಏನು ಅಂತಂದರೆ ಆ ಅಂದರೆ ಅಲ್ಲಿ ಅಕ್ಷರ ಪುನರಾವರ್ತನೆ ಆಗಿರ್ತದೆ. ರ ರ ರ ರ ನೋಡ್ರಿ, ದ್ವಿತೀಯಾಕ್ಷರಗಳು ಅಲ್ಲಿ ಪುನರಾವರ್ತನೆ ಆಗಿರುವಂಥದ್ದನ್ನು ನೋಡ್ತೀವಿ. ಹಾಗೆ ಏನು ಅಂತಂದರೆ ಇದು ಅರ್ಧ ಸಮವೃತ್ತ. ಅರ್ಧ ಸಮವೃತ್ತ ಯಾಕಂದರೆ ನಾವು ನಾಲ್ಕು ಸಾಲು ಇದೆ ಅಂತ ಈಗಾಗಲೇ ಹೇಳಿದ್ದೆ. ಒಂದು ಮತ್ತು ಮೂರು ಹಿರಿಯ ಸಾಲುಗಳು ಅಂದರೆ ದೊಡ್ಡ ಸಾಲುಗಳು ಅಂತ ಹೇಳ್ತೀವಿ. ಹಾಗೆ ನಾಲ್ಕು ಎರಡು ಮತ್ತು ನಾಲ್ಕು ಏನು ಅಂದರೆ ಸಣ್ಣ ಸಾಲುಗಳು ಅಂತ ಹೇಳ್ತೀವಿ. ಅದಕ್ಕೆ ಇದನ್ನು ಅರ್ಧ ಸಮವೃತ್ತ ಅಂದರೆ ಅಷ್ಟು ಸಾಲುಗಳು ಸಮನಾಗಿ ಇದ್ವು ಅಂತಂದರೆ ಅವುಗಳನ್ನು ನಾವು ಸಮವೃತ್ತ ಅಂತ ಹೇಳ್ತೀವಿ. ಸಾಲುಗಳು ಹೆಚ್ಚು ಕಡಿಮೆ ಇದ್ದು ಅಂತಂದರೆ ಅದನ್ನು ಅರ್ಧ ಸಮವೃತ್ತ. ಈ ಷಟ್ಪದಿಯಲ್ಲೂ ನಾವು ಅದೇ ರೀತಿ ನೋಡ್ತೀವಿ, ಅರ್ಧ ಸಮವೃತ್ತ ಇರುವಂಥದ್ದು ಅಂತ ಹೇಳಿ ಹೇಳ್ತೀವಿ. ಅದೇ ನಾವು ಕಂದ ಪದ್ಯ ಅಂದರೆ ಸಮವೃತ್ತ, ವೃತ್ತ ಅಂದರೆ ಅದು ಸಾಲುಗಳು ಒಂದು ಗುಂಪು ಅಂತ ಹೇಳಿ ಹೇಳ್ತೀವಿ. ಹೀಗಾಗಿ ಇದೊಂದು ಅರ್ಧ ಸಮವೃತ್ತ. ಅದ್ರ ಜೊತೆಗೆ ಏನು ಅಂತಂದರೆ ವಿಷ್ಣುಗಣ ಪ್ರಧಾನವಾದಂಥ ಛಂದಸ್ಸು. ಈಗಾಗಲೇ ನಾನು ಗೊ ಹೇಳಿರೋ ಹಾಗೆ ಏನು ಅಂತಂದರೆ ವಿಷ್ಣುಗಣ ಚ ಪ್ರಧಾನವಾದಂಥ ಛಂದಸ್ಸು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಕಡೆಯೂ ವಿಷ್ಣುಗಣನೇ ಇದೆ. ಉದಾಹರಣೆ ನೋಡಬೇಕಂದ್ರೆ ಪರಮಂ ಪರಂ ಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ. ಒಂದು ನಾಲ್ಕು ಸಾಲಿನ ಪದ್ಯ ಇದೆ. ನಾನು ತ್ರಿಪದಿಯಲ್ಲಿ ಅಂಶಗಳನ್ನು ಯಾವ ರೀತಿ ವಿಂಗಡಣೆ ಮಾಡಬೇಕು ಅಂತ ಹೇಳಿದ್ದೆ. ಅಂಶಗಣದಲ್ಲಿ ಮೊದಲನೇ ಒಂದು ಇದು ಮಾಡ್ತಿರ್ಬೇಕಾದ್ರೆ ಎರಡು ಲಘುವನ್ನು ಒಂದು ಗಣ ಅಂತ ಹೇಳಬೇಕು, ಇಲ್ಲಾಂದರೆ ಒಂದು ಗುರು ಇತ್ತಂದರೆ ಅದನ್ನು ಮೊದಲೇ ಗಣ ಅಂತ ಹೇಳಬೇಕು. ಅದಾದ ನಂತರ ಬರುವಂಥ ಲಘು ಇರಲಿ ಗುರು ಇರಲಿ ಅದನ್ನು ಒಂದೊಂದು ಗಣ ಅಂತ ಹೇಳ್ತಾ ಹೋಗಬೇಕು ಅನ್ನುವಂಥದ್ದನ್ನು. ಅದೇ ರೀತಿಯಾಗಿ ಇಲ್ಲಿ ವಿಷ್ಣುಗಣ ಇರುವಂಥದ್ದನ್ನು ನಾವು ಗಮನಿಸಬಹುದು. ಎರಡು ಲಘು ಸೇರಿ ಒಂದು ಗಣ, ಇದೊಂದು ಗಣ, ಮತ್ತು ಇಲ್ಲಿ ಲಘು ಇದೆ ಅದೊಂದು ಗಣ ಅಂತ ಹೇಳ್ಬೋದು. ಹೀಗಾಗಿ ಮೂರು ಅಂಶಗಳಿಂದ ಕೂಡಿರುವಂಥದ್ದೇ ವಿಷ್ಣುಗಣ ಅಂತ ಹೇಳಿ ಹೇಳ್ತೀವಿ. ಹಾಗೆ ಎರಡು ಅಂಶಗಳಿಂದ ಕೂಡಿರುವಂಥದ್ದನ್ನು ನಾವು ಅಲ್ಲಿ ಬ್ರಹ್ಮ ಅಂತ ಹೇಳಿ ಹೇಳ್ತೀವಿ. ನಾಲ್ಕು ಅಂಶ ರುದ್ರಗಣ ಅಂತ ಹೇಳಿ ಹೇಳ್ಬೋದು. ಆ ಥರ ಇಲ್ಲಿ ನಾವು ಗಣ ವಿಂಗಡಣೆಯನ್ನು ಮಾಡಿದ್ವಿ, ವಿಷ್ಣುಗಣ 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 ಅಂತ ಹೇಳಿ. ಹಾಗೆ ಇನ್ನೊಂದು ಗಮನಿಸುವುದಂತಾದರೆ, ಹೇಗೆ ನಾವು ತ್ರಿಪದಿಯಲ್ಲಿ ಆರು ಮತ್ತು ಹತ್ತನೇ ಗಣಗಳು ಅಲ್ಲಿ ಬ್ರಹ್ಮಗಣಗಳಾಗಿರ್ತವೆ ಅಂತ ಹೇಳಿದ್ವಿ, ಅದೇ ಥರನಾಗಿ ಏಳು ಮತ್ತು ಹದಿನಾಲ್ಕನೇ ಗಣಗಳು ಇಲ್ಲಿ ಬ್ರಹ್ಮಗಣಗಳಾಗಿರ್ತವೆ. ಎರಡು ಗಣಗಳು ನೀವು ಗಮನಿಸ್ಬೋದು, ಒಂದು ಎರಡು ಮೂರು ನಾಲ್ಕು ಆರು, ಇದು ಏಳನೇ ಗಣ ಬ್ರಹ್ಮಗಣ ಇದೆ, ಇವೆಲ್ಲ ವಿಷ್ಣುಗಣ ಇವೆ. ಹಾಗೆ ಮತ್ತೆ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹಾಗೆ ಹದಿನಾಲ್ಕನೇ ಗಣ ಅಲ್ಲಿ ವಿಷ್ಣುಗಣ ಇದೆ. ಆದ ಕಾರಣದಿಂದಲೇ ನಾವು ಇದನ್ನು ಏನಂತ ಕರಿತೀವಿ ಅಂದರೆ ವಿಷ್ಣುಗಣ ಪ್ರಧಾನವಾದಂಥ ಛಂದಸ್ಸು ಅಂತ ಹೇಳಿ ಹೇಳ್ತೀವಿ. ಸಾಂಗತ್ಯ ಹದಿನೈದನೇ ಶತಮಾನದ ಅರುಣೋದಯದಲ್ಲಿ ಪ್ರಾರಂಭ ಆದ ನಂತರ ಅನೇಕ ಕವಿಗಳು ಸಾಂಗತ್ಯದಲ್ಲಿ ತಮ್ಮ ಕೃತಿಗಳನ್ನು ರಚನೆ ಮಾಡ್ತಾರೆ. ಇಲ್ಲಿ ಕೆಲವೊಂದಿಷ್ಟು ಉದಾಹರಣೆ ನಿಮ್ಮ ಅಭ್ಯಾಸದ ದೃಷ್ಟಿಯಿಂದ ಕೊಟ್ಟಿರುವಂಥದ್ದು. ಶಿಶುಮಾಯಣ, ಅಂಜನಾಚರಿತೆ ಅಂತ ಬರೀತಾನೆ, ಶಾಂತಮಲ್ಲ ಕವಿ, ಅನುಭವ ಮುದ್ರೆ, ಶಿವಲಿಂಗಾರ್ಯ, ಅಮುಗಿದೇವನ ಸಾಂಗತ್ಯ, ರತ್ನಾಕರ ವರ್ಣಿ, ಭರತೇಶ ವೈಭವ, ನಂಜುಂಡ ಕವಿ, ರಾಮನಾಥ ಚರಿತೆ, ಸೋಮಕವಿ, ವೀರಭದ್ರ ಸಾಂಗತ್ಯ, ಸಂಚಿ ಹೊನ್ನಮ್ಮ, ಹದಿಬದೆಯ ಧರ್ಮ. ಹೀಗೆ ಅನೇಕ ಕನ್ನಡದ ಕವಿಗಳು ಸಾಂಗತ್ಯದಲ್ಲಿ ತಮ್ಮ ಕೃತಿಗಳನ್ನು ರಚನೆ ಮಾಡ್ತಾರೆ. ಇನ್ನು ಸಾಂಗತ್ಯದ ಇತಿಹಾಸವನ್ನು ನೋಡಬೇಕು ಅಂದರೆ ಸಾಂಗತ್ಯ ಹುಟ್ಟಿದ್ದು ಈಗಾಗಲೇ ಹೇಳಿದಂಗೆ ತಡವಾಗಿಯೇ, ಅಂದರೆ ಹದಿನೈದನೇ ಶತಮಾನದ ಆದಿಯಲ್ಲಿ ಅಥವಾ ಅರುಣೋದಯದಲ್ಲಿ ಅಂತ ಹೇಳ್ತೀವಿ. ಕ್ರಿಸ್ತಿಶಕ ಹದಿನಾಲ್ಕುನೂರ ಹತ್ತರಲ್ಲಿ ದೇಪರಾಜ ಅಥವಾ ದೇವರಾಜ ಅನ್ನುವಂಥ ಕವಿ ಸೊಬಗಿನ ಸೋನೆ ಅನ್ನುವಂಥ ಒಂದು ಸಾಂಗತ್ಯ ಕೃತಿಯನ್ನು ರಚನೆ ಮಾಡ್ತಾನೆ. ಅದು ಕನ್ನಡದ ಮೊದಲ ಸಾಂಗತ್ಯ ಕೃತಿ ಅಂತ ಹೇಳಿ ಹೇಳ್ತೀವಿ ನಾವು. ಇನ್ನು ಸಾಂಗತ್ಯದ ಶ್ರೇಷ್ಠ ಕವಿ ಯಾರು ಅಂದರೆ ರತ್ನಾಕರ ವರ್ಣಿ, ಆತನ ಕೃತಿ ಭರತೇಶ ವೈಭವ. ಆಗಲೇ ಹೇಳಿದ ಹಾಗೆ ಅನೇಕ ಸಾಂಗತ್ಯ ಕವಿಗಳು ಈ ಒಂದು ಸಂದರ್ಭದಲ್ಲಿ ಕೃತಿಗಳನ್ನು ರಚನೆ ಮಾಡುವಂಥದ್ದನ್ನು ನಾವು ನೋಡ್ತೀವಿ ಕಾಲಾನುಕ್ರಮೇಣ. ಮುಂದೆ ಸಾಂಗತ್ಯ ರೂಪ ತನ್ನ ಪ್ರಾಸವನ್ನು ಕಳೆದುಕೊಂಡು ಆಧುನಿಕ ಕವಿಗಳಲ್ಲಿ ಪ್ರಯೋಗಗೊಂಡಿತು ಅಂತ ಹೇಳ್ತೀವಿ. ಅದರಲ್ಲಿ ಎಸ್ ವಿ ಪರಮೇಶ್ವರ್ ಭಟ್ರ ಇಂದ್ರಛಾಪ ಮತ್ತು ಚಂದ್ರವೀಧಿಗಳಲ್ಲಿ ಸಾಂಗತ್ಯವನ್ನು ಅವರು ಬಹಳಷ್ಟು ಸಮರ್ಥವಾಗಿ ಬಳಸ್ಕೊಂಡ್ರು ಅಂತ ಹೇಳಿ ಹೇಳಲಾಗ್ತದೆ. ಇದು ಇಷ್ಟು ಏನು ಅಂತಂದರೆ ನಾವು ಸಾಂಗತ್ಯದ ಬಗ್ಗೆ ತಿಳ್ಕೊಬಹುದು, ಹೆಚ್ಚಾನೆಚ್ಚು ಇದನ್ನು ಟಿಪ್ಪಣಿಯಲ್ಲಿ ಕೇಳಬಹುದು.
ಇಲ್ಲ ಅಂತಂದರೆ ತ್ರಿಪದಿ ಮತ್ತು ಸಾಂಗತ್ಯ ಎರಡನ್ನೂ ಬರೀರಿ ಅಂತ ನಿಮಗೆ ಪ್ರಬಂಧ ಮಾದರಿ ಪ್ರಶ್ನೆಯಲ್ಲೂ ಕೇಳ್ಬೋದು. ಮುಖ್ಯವಾಗಿ ನಂಗೆ ತಿಳಿದ ಮಟ್ಟಿಗೆ ಟಿಪ್ಪಣಿಯಲ್ಲೇ ಹೆಚ್ಚಿದನ್ನು ಕೇಳುವಂಥದ್ದು. ಧನ್ಯವಾದಗಳು.